ಪಚನ ಕ್ರಿಯೆ ಅಂದರೆ ಏನು?
ಟೀಚರಿ, ಬಲಗೈಯಿಂದ ಶುರುವಾಗಿ ಎಡಗೈಗೆ ಮುಕ್ತಾಯವಾಗುವುದಕ್ಕೆ ಪಚನ ಕ್ರಿಯೆ ಎನ್ನುವರು.
ನೋಡಲ್ಲಿ ಶಬಾಷ್ ಬೇಟ.
ಟೀಚರ್ ಬಡಿತಾನ ನೋಡ್ರಿ.
ಏನ್ ಹೇಳ್ದವ? ನೀ ಏನ್ ಮಾಡ್ದೆ ಅವನಿಗೆ?
ನಾ ಏನ್ ಮಾಡೀನಿ?
ಏನಂದಿ ನಮ್ಮ ಹೇಳು?
ಬಲಗೈಯಿಂದ ಶುರುವಾಗಿ ಎಡಗೈಗೆ ಮುಕ್ತಾಯವಾಗುವುದಕ್ಕೆ ಪಚನ ಕ್ರಿಯೆ ಎನ್ನುವರು.
ಅಡ್ಡಿಲ್ಲಪ್ಪ, ಚಲೋ ಕಲ್ತಿರಿ, ಚಲೋ ಕಲ್ಸಾರ ನಿಮಗ. ಅವ್ರು ಕಲ್ಸಿರ್ತಾರ, ನೀವು ತಲ್ಯಾಗ ಸಗಣಿ ಹಾಕೊಂಡಿರ್ತೀರಿ ಇಷ್ಟು ದಿವಸ. ಬಾಲೆ ನೀನು, ನೀ ಹೇಳಿ ನಮ್ಮ ನಾಲ್ಕನೇ ಕ್ವಶನ್. ಡೋರ್ ಡೆಲಿವರಿ ಅಂದರೆ ಏನು?
ಗೊತ್ತಿಲ್ಲ ಟೀಚರ್.
ಯಾಕ?
ಡೋರ್ ಡೆಲಿವರಿ ಎಂದರೆ ಒಂದು ಹೆಣ್ಣು ಮಗಳು ಹೆರಿಗೆ ನೋವು ತಾಳಲಾರದೆ ಡೋರಿನಲ್ಲಿ ಡೆಲಿವರಿ ಆದರೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಹಾ, ಶಬಾಷ್. ಅಲ್ಲಲ್ಲೇ ಫಸ್ಟ್ ಏನ್ ದಿನ ದಿನ ನಂದು ಸ್ಕೂಲ್ ಇದೆ, ನನ್ನ ಹಣೆ ಬರಕ್ ನೀವು ಸಿಕ್ರು, ನಿಮ್ಮ ಹಣೆ ಬರಕ್ ನಾ ಟೀಚರ್ ಆಗಿ ಸಿಕ್ನು.
ಟೀಚರ್, ನಿಮ್ಮ ಹಣೆ ಬರ್ದಾಗ ನಮ್ಮ ಹೆಸರು ಬರ್ದತ್ರಿ, ಆದ್ರ ಹುಡುಗಿಯರ ಹಣೆ ಬರ್ದಾಗ ಯಾಕೆ ನಮ್ಮ ಹೆಸರು ಬರ್ದಿಲ್ರಿ?
ಶಬಾಷ್. ಅಲ್ಲಲ್ಲೇ ಈ ಟಿದಿ ಚೋಟ್ ಮೆಣಸಿನ್ಕಾಯಿ ಗತ್ಲೆ ಈಗ ಹುಡುಗಿಯರ್ಲ ಎಲ್ಲಿ ನಿನಗ? ಹಾ, ಹುಡುಗಿಯರ್ ಎಲ್ಲಿಗ? ಹಾ ಹೇಳ, ನಾಲ್ಕನೇ ತರಗತಿ ಇದ್ದಾಗ ಏನಿತ್ತು?
ಬೇಕ್ರಿ.
ಲಾಸ್ಟ್ನೇ ಪೇಜ್ದಾಗ ಅಭ್ಯಾಸ ಏನಿತ್ತು ಹೇಳ.
ಕಡದರ ಕಡಿಲಿ.
ಕಪಾಳ ಗೆಡಿ ಹೆಟ್ ನೋಡಿ ನಿನಗ. ನೀನು
ಹನಿ ನಮ್ಮದಾದರೂ ಬರಹ ನಮ್ಮದಲ್ಲ, ಗಡಿಯಾರ ನಮ್ಮದಾದರೂ ಸಮಯ ನಮ್ಮದಲ್ಲ.
ಯಪ್ಪ ವೇದಾಂತ, ನಿನ್ನ ಕೈ ಮುಗಿತೀನಿ ಯಪ್ಪ, ಬೇಡ, ಒಟ್ಟ ಬೇಡ ವೇದಾಂತ, ಒಟ್ಟ ಹೇಳ್ಬೇಡ ಅಲ್ಲ ಅಣ್ಣ, ಹೇಳ ನೀ 2 ದಿವಸದಿಂದ. ಬೇಡ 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 ಬೇಡಪ್ಪ, ನಿನ್ನ ಕಾಲು ಬೀಳ್ತೀನಿ, ಒಟ್ಟ ವೇದಾಂತ ಬೇಡ.
ಎಲ್ಲಿ ಬರ್ತ ಸಂಸ್ಕಾರ, ಎಲ್ಲಿ ಬರ್ತ ಸಂಸ್ಕೃತಿ,
ಏನ?
ಎಲ್ಲಿ ಬರ್ತ ಸಂಸ್ಕಾರ, ಎಲ್ಲಿ ಬರ್ತ ಸಂಸ್ಕೃತಿ?
ಹಾ, ಯಾರ್ದಿದೆ
ಏನು ಆಟ ಅದು?
ಇವೆಲ್ಲ ಸುದ್ದ ಆಗೋಲ್ರಿ ಇವ್ರಿಗೆ. ನೋಡ, ಇನ್ನೊಂದ್ ವಾರ ಬಿಟ್ಟ ಮುದ್ದೆ ಬೆಳ್ದ ದೊಡ್ಡ ಜಾತ್ರೆ ಐತಂತ, ದೊಡ್ಡ ವೇದಿಕೆ ಹಾಕ್ಯಾರಂತ. ನಿಮ್ಗೆ ಏನಾರ ಡೈಲಾಗ್ ಹೇಳಾಕ, ಸಾಂಗಿಂಗ್ ಹಾಡಾಕ, ಆಕ್ಟಿಂಗ್ ಮಾಡಾಕ ಬರುತ್ತ?
ಟೀಚರ್, ನಾ ಹಾಡ ಹಾಡ್ತೇನ್ರಿ.
ಹ್ಞೂ, ಹಾಡ ಆಟನ್ರಿ.
ಹಾಡ್ ಹಾಡ್ತಿ?
ಹಾ
ಚಂದಾಗ ಒಂದ್ ಒಳ್ಳೆ ಭಕ್ತಿ ಗೀತೆ ಹಾಡಪ್ಪ, ಕಿವಿ ಎಲ್ಲ ತಂಪಾಗ್ಬೇಕ.
ಹಾ, ಭಕ್ತಿ ಗೀತೆ ಹಾಡ್ತೇನೆ.
ಭಕ್ತಿ ಗೀತೆ ಹಾಡು.
ಚಪ್ಪಲ್ ಕಡ್ರಿ, ಚಪ್ಪಲ್ ಕಡ್ರಿ.
ಹಾ ಹಾ, ನಾ ಕಳಿತೀನಿ, ನಾ ಕಳಿತೀನಿ, ಹಾಡಪ್ಪ.
ನಾನು ಕಳ್ಯಾಕ ಬರೋದಿಲ್ಲ ಅವು.
ಹಾ ಹಾ, ಹಾಡಪ್ಪ, ಹಾಡು ಹಾಡು.
ನಾನು ಕೈ
ಕೈ ಮುಗಿರಿ, ಕೈ ಮುಗಿರಿ, ಎಲ್ರು ಕೈ ಮುಗಿರಿ, ಭಕ್ತಿ ಗೀತೆ ಹಾಡೋದ, ಕೈ ಮುಗಿರಿ. ಹಾ, ಕೈ ಮುಗಿರಿ, ಕೈ ಮುಗಿರಿ, ಕೈ ಮುಗಿರಿ.
ಕೈ ಮುಗಿರಿ, ಕೈ ಮುಗಿರಿ, ಕೈ ಮುಗಿರಿ. ಇಲ್ಲಿಂದ
ಹಾ, ಹಾಡ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಜಾತಿ ಮಗ ಅಲ್ಲ, ನಾ ಕೇಳದಂಗ ನಿಮ್ಮ ಪಾಠನಲ್ಲ, ಯಾರಂಜಿಕೆ ಇಲ್ಲ. ಹಾಡಿಲ್ರಿ ಹಾಡಿಲ್ರಿ ಹಾಡರಿ.
ಏನ ಏನ್ ಹಾಡ್ಲಿದು?
ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಗಂಡರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಆಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಸಾಕಪ್ಪ ಸಾಕ, ಇಟ್ಟು ಸಣ್ಣ ವಯಸ್ಸಾಗ ಕಡ್ಯಾಕ್ ನಿಂತ್ಯಾ ನೀ?
ಟೀಚರ್ ನಿಮ್ಗೆ ಹೇಳ್ರಿ, ನಿಮ್ಗೂ ಕಡಿತೀನಿ.
ಟೀಚರ್ನ ಕಡಿತೀಯಪ್ಪ ನೀ? ಎಲ್ಲಿ ಕಲ್ತೀವೆಲ್ಲ?
ಏ ಟೀಚರ್, ನಮ್ಮ ಅಪ್ಪ ಬೆಳಿಗ್ಗೆ ಬೆಳಿಗ್ಗೆ ಫೋನ್ ಬರೀ ಇವನು ಹೆಚ್ಚಿರ್ತಾನ್ರಿ.
ಬಾ. ಯಾರ್ಯಾರು ಜಾನಪದ ಲವರ್ ಇದೀರಿ? ಮದ್ವೆ ಆದವ್ರು ಅಷ್ಟ, ಮದ್ವೆ ಆದವ್ರು ಅಷ್ಟ. ಯಾರಿದ್ರಿ ಹೇಳ್ರಿ?
ಇವ್ರದ್ದು ಆಗೈತ್ ನೋಡ್ರಿ.
ಯಾರು? ಏ ಸುಮ್ ಕುದ್ರ ಅಣ್ಣ ಅವನಂತ ನೀ ವೈರಲ್ ಆಗಾಕತ್ತಿ. ಯಾರಿದ್ರಿ? ಜಾನಪದ ಕೇಳ್ರಿ, ಯಾವ್ದಕ್ಕೂ ಕೇಳೋ ತಪ್ಪು ಅನ್ನಂಗಿಲ್ಲ, ಮಾಡೋ ತಪ್ಪು ಅನ್ನಂಗಿಲ್ಲ. ಆದ್ರ ಹುಡುಗರ ಮುಂದೆ ಕೇಳ್ರಿ ಬಂದ್ ನಮಗೂ ಇಲ್ಲ ಟೀಚರ್ ರೀ ನಡುವರಾಗ ನಿಮ್ಮನ್ನ ಕಡಿತೀನ್ರಿ, ನಿಮ್ಮನ್ನ ಮಾಡ್ತೀನ್ರಿ ಅಂತ ಬಂದ್ ನಮ್ ತಲಿತಾರಿ. ದಯವಿಟ್ಟು ಯಾವುದೇ ಆಗ್ಲಿ ಈ ಕಡೆ ಕೇಳಿಸ್ಕೊಂಡು ಈ ಕಡೆ ಬಿಡೋದಂತ ಹೇಳ್ತೀನಿ. ದಯವಿಟ್ಟು ತಪ್ಪಿದ್ದರೆ ಕ್ಷಮೆ ಇರ್ಲಿ. ಇದೊಂದು ಒಳ್ಳೇದಾಗಿ ಹೇಳತ್ತೀನಿ. ಈಗಿನ ಮಕ್ಳು ಮೊಬೈಲ್ ನೋಡಿ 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 ಬಂದು ಟೀಚರ್ಗೂ ಹೇಳಕತ್ತಾರೆ. ಇಲ್ಲ ಆಲ್ಮೋಸ್ಟ್ ಎಷ್ಟೋ ಜನ ಟೀಚರ್ಸ್ಗಳು ಇರ್ಬೋದು, ಎಷ್ಟೋ ಜನ ಸರ್ಗಳು ಇರ್ಬೋದು. ಇದಿರಲ್ರಿ? ಇದಿರಿಲ್ರಿ? ಈಗ ಯಾಗ ಸಾಲಾಗ ಭಕ್ತಿಗೀತೆ ಬರ್ತಾವೇನ್ರಿ? ಹೊಟ್ಟ ಇರ್ಲಿಲ್ರಿ. ಅದಕ್ಕ ಅನ್ನೋದ್ರಿ ಸ್ವಲ್ಪ ಮೊಬೈಲ್ ಇಂದ ದೂರ ಇಡ್ಸಕ್ ಬಿಡ್ರಿ. ನಿಮಗ್ ಕೇಳಂಗ ಆತಂದ್ರ ಕಿವ್ಯಾಗ ಏರ್ಫೋನ್ ಹಾಕೊಂಡ್ ಚಂದ ಚಂದನ ಕೇಳ್ರಿ, ಇಲ್ಲ ಮಕ್ಕೊಂಡಾಗ ಕೇಳ್ರಿ, ಬಿಟ್ಟೆ ಬಿಡ್ತೀರಿ. ಮತ್ತಿಂದ ನಿಮ್ಮಂತವ್ರು ಬೇಕ್ರಿ ನಮಗ.
ಅಜ್ಜ 3 ದಿವಸ ನಿದ್ದೆ ಮಾಡ್ಲೇನು?
ಹೋಯ್, ಈ ನಮ್ಮ ಅಂತವೇನಾರು ಕೇಳಿ ಏನ ಕಪ್ಪ ಗೆಟ್ ಗೆಟ್ಟಿಗೆ ಬಿಡ್ತೀನಿ ನಾನು ನಿನಗ. ಏನ್ ಕಲ್ತಿರೋ ಏನ, ಚಂದಾಗಿ ಭಕ್ತಿಗೀತೆಗೆ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಾ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ಅನ್ಕೊಂಡ. ಏನ?
ಹಿಂಗಿರ್ಬೇಕಾಗ
ಹಾ, ನಿನಗ್ ಬರುತ್ತ?
ನಾ ನಿಮ್ಮ ಅವ್ನ ಕ್ರೀಮ್ ಮಾಡ್ತೇನ್ರಿ.
ಏನ
ಅದು ಏನಂತಾರಲ್ಲ ಅದಕ್ಕೆ ನಿಮ್ಮ
ಮಿಮಿಕ್ರಿ?
ನಿಮ್ಮ ಕ್ರೀ
ಏ ಮಿಮಿಕ್ರಿ ಮಾಡ್ತಿ?
ಅದನ್ನ ಮಾಡ್ತೀನಿ ನಾ. ಹ್ಞೂ
ಏ ಜೋರದ ಚಪ್ಪಾಳೆ ಹೊಡೀರಿ, ಮಿಮಿಕ್ರಿ ಮಾಡ್ತಿದ್ದ ಕಂದ ಇದೆ. ಹೌದಾ?
ಹ್ಞೂ ರೀ.
ಬೇಕ? ಹಾ ಹೇಳಿ, ಯಾರ್ದು ಮಾಡ್ತಿ?
ನಾವು ತಾಳಿಕೋಟಿ ರಾಜು ಅವ್ರದ್ದು ಮಾಡ್ತೇನೆ ರೀ.
ಹೋ, ಅವ್ರ ಮಗ ಇಲ್ಲೇ ಕಂಪ್ನಿ ಬಂದಾನಲ್ರಿ ಈಗ.
ಹ್ಞೂ ರೀ, ಹ್ಞೂ ರೀ,
ಹಾ ಮಾಡ್ರಿ ಮಾಡ್ರಿ ಮಾಡ್ರಿ, ಜೋರ ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ, ಮಾಡಿ.
ಹ್ಞೂ ರೀ.
ಹೇಳಿಬಿಟ್ರು ಸ್ವಾಮಿ ವಿವೇಕಾನಂದರು, ಎದ್ದೇಳು ಭಾರತೀಯ, ಎದ್ದ ಬಿದ್ದರು ತಿಪ್ಪೆಗೆ ಹುಳ ಎದ್ದಂಗ ಬುದು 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 ಬುದು.
ಏ ಜೋರ ಚಪ್ಪಾಳೆ ಹೊಡೀರಿ, ಮಸ್ತ್ ಮಾಡ್ದಿ, ಮಸ್ತ್ ಮಸ್ತ್ ಮಸ್ತ್, ನಂಗೆ ಭಾಳ ಇಷ್ಟ ಆತ್ ನೋಡ.
ಸರಿ,
ಮತ್ತೇನ್ ಮಾಡ್ತಿ?
ಏನ್ ಮಾಡ್ತೀನಿ ಮತ್ತೆ ಮಾಡ್ತೀನಿ?
ಹಾ
ಎಲ್ಲ ಹಲ್ಕಟ್ಗಿರಿ ಮಾಡ್ತೀನಿ
ಹೇಯ್ ಅಲ್ಲ, ಮತ್ತೇನಾರ ಆಕ್ಟಿಂಗ್ ಏನಾರ ಮಾಡ್ತಿ?
ಹ್ಞೂ, ಮಾಡ್ತೀನಿ ರೀ.
ಮಾಡ್ತಿ?
ಹ್ಞೂ.
ಯಾರ್ದು ಮಾಡ್ತಿ?
ನಾ ಶ್ರೀಶೈಲ ಹೋಗಾರ್ದು ಏಕಪಾತ್ರ ಅಭಿನಯ ಮಾಡ್ತೇನೆ.
ಯಾರು
ಆದ್ರೆ
ಅವ್ರದ್ದು ಮಾಡ್ತಿ?
ಹ್ಞೂ ರೀ.
ಹಾ, ಮಾಡು.
ಏನ್ ಮಾಡ್ಲಿ?
ಅವ್ರದ್ದು ಮಾಡ್ತೀನಿ ಅಂದಲ್ಲ.
ಅವ ಆಮೇಲೆ ನಾನು ಕೂಡ ಮಾಡ್ತೇವೆ.
ಹೌದಾ, ಆಯ್ತಾಯ್ತು. ನೋಡ, ನೀ ಚಲೋ ಆಕ್ಟಿಂಗ್ ಮಾಡ್ತಿ ಅಂತಂದ್ರ ಅದಕ್ಕೆ ನಿನಗೊಂದು ಮುಂದಿನ ವಾರ ನಮ್ಮ ಸಾಲ್ಯಾಗ ಗ್ಯಾದ್ರಿಂಗ್ ಐತಪ್ಪ, ಒಂದ್ ಚೆನ್ನಾಗಿರೋದು ನಾಟಕ ಮಾಡ್ಸಾಕತ್ತೀವಿ. ಚಂದಾಗ್ ಪಾತ್ರ ಮಾಡ್ತೀರಿ ನೀವಿಬ್ರು?
ಹ್ಞೂ ರೀ, ಹ್ಞೂ ರೀ, ಹ್ಞೂ
ಮಾಡ್ತೀರಿಲ್ಲ?
ಹಾಂ
ರೀ, ಹ್ಞೂ ರೀ.
ಕಿತ್ತೂರಾಣಿ ಚೆನ್ನಮ್ಮನ್ ನಾಟಕ ಮಾಡಾಕತ್ತೀವಿ.
ಹ್ಞೂ ರೀ.
ಹಾ,
ಕಿತ್ತೂರಾಣಿ ಚೆನ್ನಮ್ಮ ನಾಟಕ.
ಹೌದ್ರಿ.
ಏನ?
ನಾವೆಲ್ಲ ಇಬ್ರು ಗಂಡಸರು ಅದೇವು.
ಏ ಅದಕ್ಕೇನ್ಲೇ, ಕಲೆ ಅದ, ಯಾವ್ದು ಕೊಟ್ರು ಮಾಡ್ಬೇಕ.
ಹಾಂ, ಅದು ಕರೆ. ಎಲ್ಲ ಅಪ್ಪಾಜಿಯವ್ರ ದಯೆ. ಹ್ಞೂ ಹ್ಞೂ, ಎಲ್ಲ ಕೊಟ್ಟು, ಹ್ಞೂ, ಎಲ್ಲ ಕೊಟ್ಟರು ಮಾಡ್ಬೇಕು.
ಹಾ, ಮತ್ತ ಎಲ್ಲ ನಮ್ಮ ಅಣ್ಣನ ದಯ ಅದ, ಯಾವ್ದು ಕೊಟ್ರು ಮಾಡ್ಬೇಕ.
ಹ್ಞೂ ರೀ, ಹ್ಞೂ ಹ್ಞೂ ಹ್ಞೂ.
ಏನ ಈಗ ನೀ ಚೆನ್ನಮ್ಮ, ನೀನು ತ್ಯಾಕ್ರೆ.
ಹಾ, ಟ್ಯಾಕ್ರೆ
ಹಾ ಹಾ,
ಸತ್ ನೋಡು.
ಟ್ಯಾಕ್ರೆ.
ತ್ಯಾಕ್ರೆ ಬಾಯ್ಲಿ.
ಹ್ಞೂ, ಹೇಳು, ಮುಂದೆ ಹೋಗು.
ನೀ ಅಲ್ಲಿಂದ್ರ, ಇವ ಇಲ್ಲಿಂದ್ರಲಿ.
ಹ್ಞೂ, ಚೆನ್ನಾಗಿ ಚೆನ್ನಾಗಿ ಕಡ್ಗ ಇಡವತ್ತರಿ.
ಆಯ್ತು.
ಹ್ಞೂ
ಕೊಡಗ ಸಿಕ್ತು ನೋಡ್ಲೆ ನಿನಗ. ನೀನ ಚೆನ್ನಮ್ಮ ಹೋಗಿ ಚೆನ್ನವ್ವ ಕಪ್ಪ ಬೇಕು ನಮ್ಗೆ ಕಪ್ಪ ಅಂತ ನೀ ಕೇಳ್ಬೇಕ.
ಹಾಂ ರೀ.
ಕೇಳ.
ಚೆನ್ನವ್ವ, ನಮ್ಗೆ ಕಪ್ಪು ಬೇಕು ಕಪ್ಪು.
ನೀ ಅನ್ಬೇಕ, ಕಡದ್ ಗಿಡ್ದಿಲ್ಲ ಮತ್ತ ನೀ ಅನ್ಬೇಕ.
ಹಾಂ,
ಯಾವ ಚೆನ್ನವಲ್ಲ ದ್ಯಾಮವ್ವ, ನಿಮಗೇಕೆ ಕೊಡಬೇಕು ಕಪ್ಪ?
ಚಾ ಕುಡಿಯಾಕ,
ಹೇ?
ಚಾ ಕುಡಿಯಾಕ.
ಹೂವ ಸುದ್ದ ಆತ್ಲೆ, ನಾನು ಹಾಡಿ ಬರೋ ನಾಡಗನು ಸುದ್ದ ಆಗೋದಿಲ್ಲಪ್ಪ ನಿಮಗ. ನಿಮ್ ಕೈಯಾಗ ಸತ್ ನಾನು ಬ್ಯಾಡ ನಡಿಲೆ. ಈ ಸಾಲಿ ಬಂದ್ ನೀವು ಬಂದ್ ನಡಿ, ಬ್ಯಾಡೆ ಬ್ಯಾಡ ನಡಿ ನೀ.
ಟೀಚರ್ ಏನಾರ ಪ್ರೈಸ್ ಕೊಡು.
ಏನ್ ಪ್ರೈಸ್?
ನಾವು ಏನಾರ ಪ್ರೈಸ್.
ಹಾ, ಗೋಪಾಲಣ್ಣ ಇನ್ನೊಂದ್ ಪ್ರೈಸ್ ಇಟ್ಟಾನ ಸಾಲ್ಯಾಗ.
ಏನು ಏನು?
ಯಾರು ಅತಿ ಹೆಚ್ಚು ನಿಜವಾಗಿ ಕರೆಕ್ಟ್ ಆಗಿ ಸುಳ್ಳು ಹೇಳ್ತೀರಿ ನೋಡ, ಅವ್ರಿಗೆ 10,000 ರೂಪಾಯಿ ಬಹುಮಾನ.
10,000 ರೂಪಾಯಿ ಬಹುಮಾನ್ರಿ.
ಹಾ.
ನಾ ಹೇಳ್ರಿ
ಹಾಂ,
ಹೇಳ.
ಟೀಚರ್, ನಮ್ಮ ಅಪ್ಪ ಚಾ ಕುಡಿತಾನ್ರಿ ಚಾ.
ಹಾ. ಹಾ.
ಯಾವ ಭಾಷಾಗ ಭರತ್ನಾಗ?
ಏ, ನಮ್ಮಪ್ಪ ಡಿಫ್ರೆಂಟ್ ಕುಡಿತಾನ.
ಹಾಂ ಹಾಂ,
ಹಾ.
ಟೀಚರಿ, ನಾ ಅಪ್ಪ ರೀ ಚಾ ಕುಡಿತಾನ್ರಿ.
ಹ್ಮ್. ಹಾ, ಕುಡಿತ ಮುಂದೆ ಹೇಳ.
ಹೆಂಗಂದ್ರಿ, ಒಂದು ಚಮಚೆ ಚಾ ಪುಡಿ ಬಾಯ ಹಾಕುತ್ತಾನ್ರಿ, ಒಂದು ಚಮಚೆ ಸಕ್ರಿ ಅದು ಬಾಯ ಹಾಕುತ್ತಾನ್ರಿ, ಹೂರಿ, ಒಂದು ಗ್ಲಾಸ್ ನೀರು ಬಾಯ ಹಾಕುತ್ತಾನ್ರಿ, ಅರ್ಧ ಲೀಟರ್ ಹಾಲು ಬಾಯ ಹಾಕುತ್ತಾನ್ರಿ.
ಹಾ. ಹಾ. ಎರಡು ಬಾಯಾಗ. ಹಾ. ಹಾ. ಹೂವ, ಹಾ.
ಒಟ್ಟು ಕೂಡಿಸಿ ಗುಲ್ಗುಡ್ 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 ಗುಲ್ಗುಡ್
ಸಾಕ್ ಬಿಡಲೇ, ತಿರುಗ್ತದ.
ಮಿಕ್ಸ್ ಆಗ್ಬೇಕ್ರಿ.
ಹೋ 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 ಹಾ.
ಹೋಗ್ ಗ್ಯಾಸ್ ಸ್ಟೋವ್ ಮೇಲೆ ಕುಂತಾನ್ರಿ.
ಹಾ.
ಚಾ ಆತ್ರಿ.
ನಿಮ್ಮ ಅಪ್ಪ ಕುಂತ್ರು ಕುಂತಿರ್ಬೇಕಪ್ಪ, ಮಗ ಇಂಥವ್ ಹಡ್ದಾನಂದ್ರ ಮತ್ತ ಅಪ್ಪ ಕುಂತ್ರು ಕೂತಿರ್ಬೇಕ. ಈಗ ಫೇಲ್ ನೀನ್, ನೀ ಹೇಳ.
ನಾನೇ ಟೀಚರಿ.
ಹ್ಮ್. ಹಾ.
ನಿನ್ನೆ ನಿಮ್ಮ ಮಗಳನ್ನ
ಆ! ಯಾಕ್ಲೆ, ಯಾಕ ಸೊಕ್ಕೇನ ಮೈಯಾಗ?
ಏನು ಏನು
ಮಗಳು ಗಿಗಳು ಅಂತಂದು ನನ್ನ ಕಡೆ ಅಟ್ಟ ಮಾತಾಡ್ಬೇಕು ನೀ.
ನಿನ್ನೆ ನಿಮ್ಮ ಮಗಳನ್ನ
ಏನ್ಲೇ?
ಸಿನಿಮಾ ಕರ್ಕೊಂಡೋಗಿದ್ನ್ಯಾ.
ನನ್ನ ಮಗಳ ಜೋಡಿ ನೀನ್ ಸಿನಿಮಾಗ? ಸುಳ್ಳ ಸುಳ್ಳ.
ಸುಳ್ಳ 10,000.
ಲೇ, ನೀವು ಮಕ್ಕಳಲ್ಲ ನೀವು?
ಮೊಮ್ಮಕ್ಕಳು.
ಮೊಮ್ಮಕ್ಕಳ್ರಿ.
ಬ್ಯಾಡ್ಲಪ್ಪ, ನೀವು ಚಂದಾಗಿ ಇವೆಲ್ಲ ಬಿಡ್ರಿ, ಚಂದಾಗಿ ಅಭ್ಯಾಸ ಮಾಡಿ, ಚಂದಾಗಿ ಸಾಲಿ ಕಲ್ತಿ ಒಂದ್ ಒಳ್ಳೆ ವಿದ್ಯಾರ್ಥಿ ಅಂತ ಅನ್ಸ್ಕೋಬೇಕು. ಈ ದೇಶಕ್ಕೆ ಒಂದ್ ಚಲೋ ಅಂತ ಒಂದ್ ಹೆಸರು ತರ್ಬೇಕು.
ಯಾಕ್ರಿ?
ಏನು?
ಇದ್ದಿದ್ದ ಹೆಸರು ಚಲೋ ಇಲ್ಲ ಅನ್ರಿ?
ಮಕ್ಕಳಾಗಿ ದೊಡ್ಡ ದೊಡ್ಡ ಬೆಳೆದ ಬೆಳೆದ ಮ್ಯಾಗ ಚಲೋ ಹೆಸರು ತರ್ಬೇಕು.
ನನ್ನ ಹೆಸರು ಸಂಜು ಬಸಯ್ಯ ಐತಿ.
ಹಾ.
ಬೆಳೆದಾದ್ಮೇಲೆ ಬಸಯ್ಯ ಸಂಜು ಆಗ್ಬೇಕದು. Thank you, thank you so much.